ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ. ಓಕೆ, ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಎಂಟು ಗಂಟೆ ಆಗಿದೆ ಬೆಳಗಿನ ಜಾವ. ಏನಪ್ಪ ಅಂದರೆ ಜಾಸ್ತಿ ಬಿಲ್ಡಪ್ ಕೊಡೋಕೆ ಹೋಗೋದಿಲ್ಲ. ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿದೆ ಅಲ್ವಾ, ಏನಂತ ಹೇಳಿದ್ರೆ ನಾವು ತೊಂಡೆಕಾಯಿನ ಕೀಳ್ತಾ ಇದ್ದೀವಿ ಇವತ್ತು. ಆಲ್ಮೋಸ್ಟ್ ಬೆಳಗಿಂದ ನಾನೇನೋ ಕೆಲಸದಲ್ಲಿದ್ದೆ. ನಮ್ಮಪ್ಪ ನಮ್ಮಮ್ಮ ಇವು ಇಷ್ಟು ಕೂಡ ಕಿತ್ತಿದ್ದಾರೆ ತೊಂಡೆಕಾಯಿ. ಇದು ಬಂದು ಆರ್ಡಿನರಿ, ಇದು ಬಂದು ಆರ್ಡಿನರಿ ತೊಂಡೆಕಾಯಿ ಇವತ್ತು ಕೀಳ್ತಾ ಇದ್ದೀವಿ. ಈಗ ನನ್ನ ಬೇರೆ ಕೆಲಸ ಮುಗಿಸ್ಕೊಂಡು ಈಗ ನಾನು ಕೂಡ ಕೀಳಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಬೇಸನ್ನ ಎತ್ಕೊಂಡು ಹೋಗೋಣ. ಆಲ್ಮೋಸ್ಟು ನಮ್ಮಮ್ಮ ಕೀಳ್ತಾ ಇದ್ದಾರೆ. ಅಂದರೆ ಎಲ್ಲ ಕಿತ್ತಿದ್ದಾಗಿದೆ, ಇನ್ನೊಂದು ಐದು ಸಾಲೇನೋ ಇದೆ, ಅದನ್ನು ಕೀಳ್ತಾ ಇದ್ದಾರೆ. ನಮ್ಮಮ್ಮ ಬಂದಲ್ಲಿದ್ದಾರೆ. ಇನ್ನು ನಮ್ಮದು ಚಪ್ರ ಬಂದು ಅಷ್ಟಕ್ಕಷ್ಟೇ ಕವರ್ ಎಲ್ಲ. ಇನ್ನು ಇನ್ನು ಕಾಯಿ ಕಡಿಮೆನೆ. ಇನ್ನು ನಾವು ಚೆನ್ನಾಗಿ ಕಾಯಿ ಕೀಳ್ಬೇಕಂದ್ರೆ ಸರಿ ಸುಮಾರು ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಟೈಮ್ ಬೇಕು. ಯಾಕಂತೇಳಿದ್ರೆ ಈ ಚಪ್ರ ಎಲ್ಲ ಕವರ್ ಆಗಬೇಕಲ್ವಲ್ರಿ, ಅದಕ್ಕೆ. ಅದಲ್ ಅದಲ್ದಿರ ಮತ್ತು ಆಷಾಢದ ಗಾಳಿ ಬೇರೆ ಇದೆ, ಔಟ್ ಗಾಳಿ, ಇದು ಕೂಡ ಕಡಿಮೆ ಆಗಬೇಕು. ಅದು ಕಡಿಮೆ ಆದರೆ ಇಮಿಡಿಯೇಟಾಗಿ ಚಪ್ರ ಕವರ್ ಆಗ್ತಾ ಇರುತ್ತೆ. ಗಾಳಿ ಜಾಸ್ತಿ ಇರೋದ್ರಿಂದ ಸುಳಿಗಳು ರನ್ನಿಂಗ್ ಆಗೋದಿಲ್ಲ. ಅದಕ್ಕೆ ಪ್ರೇಮಕ್ಕ ಏం చేస్తా ఉండావు? ಅಮ್ಮ ಎನ್ನ ಪಂಟಾಕ್ರ ಹಿಡ್ಕೊಂತೀನಿ, ನೀನು ಕೀಳು. ಅವಾಗ ಎಷ್ಟು ಕಿತ್ಬಿಟ್ಟ?
ಹ್ಞೂ
ವೆರಿ ಗುಡ್. ಕಲ್ಲಿಂದ ಕಲ್ಕ ಗುಣಿಗ್ಲ
ಗುಣಿ
ನೋಡಿ ಫ್ರೆಂಡ್ಸ್, ಹೀಗೆ ಕಾಯಿನ ಬಿಡಿಸಿ ಬಿಡಿಸಿ ಈ ರೀತಿಯಾಗಿ ಬೇಸನ್ಗಳಿಗೆ ಹಾಕೋದು. ಓಹೋ ಹೋ, ನೋಡ್ದೆ ಎಂಥ ಆಸೆ ನಮ್ಮ ಅಮ್ಮನ್ಕ ಯೂಟ್ಯೂಬಲ್ಲಿ ಬರಾಕ. ಮೊದಲು ಬರಕ್ಕೆ ಸಿಗ್ಬೀಳ್ತಾ ಇದ್ದೆ,
ಆಗೋಯ್ತಲ್ಲ ಬೇಸನ್.
ರೂಢಿ ಆಗೋಯ್ತಾ? ರೂಢಿ ಆಗೋಯ್ತಾನಮ್ಮ?
ಹ್ಞೂ
ಹೋಗ್ಲಿ, ನೀನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಬಿಡು. ಏನ್ಮ ಮಾಡ್ತೀಯಾ?
ಮಾಡ್ತೀನಿ.
ಹ್ಞೂ, ಹೆಂಗೆ ಮಾತಾಡ್ತೀಯಾ? ಒಂದು ಸರಿ ಡೈಲಾಗ್ ಕೊಡೆ ನೋಡೋಣ.
ಹೆಂಗೋ ಮಾತಾಡ.
ಅಲ್ಲ, ನಾನು ಮಾಮೂಲಿ ಮಾತಾಡ್ತೀನಿ ಗೊತ್ತ ತಾನೇ ನಿಂಕ? ಫಸ್ಟ್ ಸ್ಟಾರ್ಟಿಂಗು ಆ ಥರದ್ದೇನಾನು ಒಂದು ಡೈಲಾಗ್ ಕೊಡಿ ನೋಡೋಣ. ನಿನ್ನೆ ನಗಣ್ಣ ಏನೋ ಯೂಟ್ಯೂಬರ್ ಆಗ್ಬಿಟ್ಟಿದ್ಯಾ ಅಂತಾನೆ, ನನಗೆ ಒಂಥರ ಶಾಕ್ ಆಗೋಯ್ತು.
ಹ್ಞೂ
ನೋಡೋಣಂತ
ಹಾಂ
ಯೂಟ್ಯೂಬ್ ನೋಡ್ಬಿಟ್ಟ.
ಹಾಂ
ಹಾಂ, ನಾಗಣ್ಣ ಅಲ್ಲ, ಈ ನೋಡೋ ನಮ್ಮೂರಾಗ ಸುಮಾರು ಜನನೂ ಅಷ್ಟೇ.
ಹ್ಞೂ ಹ್ಞೂ
ಯಾರು ನೋಡ್ರಿ ಏನೋ ಯೂಟ್ಯೂಬರ್ ಆಗ್ಬಿಟ್ಟಿದ್ಯಾ, ಏನೋ ಯೂಟ್ಯೂಬರ್ ಆಗ್ಬಿಟ್ಟಿದ್ಯಾ ಅಂತಾರೆ.
ಹ್ಞೂ ಇಲ್ಲಿ ನೋಡ್ತಾವ್ರಾ?
ಇಲ್ಲೂ ನೋಡ್ತಾವ್ರು ನೋಡು. ನಿನ್ನೂ ಯಾರನ್ನ ಕೇಳ್ತಾರೆ ನೋಡ್ಕೊ ಪ್ರೇಮಕ್ಕ, ನಿನ್ನೂ ಯಾರನ್ನ ಕೇಳ್ತಾರಮ್ಮ, ಏನಕ್ಕ ನೀನು ಯೂಟ್ಯೂಬಲ್ಲಿ ಬರ್ತಾ ಇದೀಯಾ ಅಂತ.
ಹಾಂ
ಈ ರೀತಿಯಾಗಿ ಕಿತ್ತು ಕಿತ್ತು ಬೇಸನ್ಗೆ ಹಾಕೊತೀವಿ ಫ್ರೆಂಡ್ಸ್. ನಾನು ಕೀಳುತ್ತೀನಿ, ಆದರೆ ನಾನು ಕೀಳೋವಾಗ ಯಾರೂ ಕೂಡ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ನಮ್ಮ ಅಮ್ಮನಿಗೆ ಸರಿಯಾಗಿ ವಿಡಿಯೋ ಮಾಡೋಕ್ಕೆ ಬರೋಲ್ಲ, ಕ್ಯಾಮ್ರಾ ಕೊಟ್ರು. ಹಾಗಾಗಿ ಏನು ನಿಂಗೆ ಬೇಸನ್ ಸಪ್ಲೈ ಮಾಡೋದಾಗೋದು ನಾನು ಭಾಳ ಚೆನ್ನಾಗೈತಲ್ಲ ಮಕ್ಳಾಕ. ಇವಾಗ ಇನ್ನೊಂದು ಎರಡು ದಿನ ಹೋಗಿ ಸುರ್ಗೆ ನಾನು ಆಗ್ಬಿಟ್ರೆ ಒಂಥರ ಬೇಜಾರು. ಇವಾಗ ಹೊಸ ಗಿಡ ಕೀಳಕ್ಕೆ ಚೆನ್ನಾಗಿರ್ತದೆ, ಪಟ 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 ಅಂತ ಎಷ್ಟು ಬೇಕಾದ್ರೂ ಕೀಳ್ಬೋದು. ಒಂದ್ಸರಿ ನೋಡ್ದೆ ಇದೇ ಥರ ಹೊಸ ಗಿಡ ಆದಾಗ ನಮ್ಮ ತೋಟದಾಗ ಮೂವರ ಸೇರ್ಕೊಂಡು ಹತ್ತು ಮೂಟೆಗೆ ಹಾಕಿದ್ದಿದ್ರೆ ಅಂದರೆ ಫ್ರೆಂಡ್ಸ್, ಇದೇ ಥರ ನಮ್ಮ ಚಪ್ರ ಎಲ್ಲ ಒಂದೇ ಸರಿ ಹಾಕಿದ್ರಿ, ಆಗ ಕಾಯಿ ಬಂದು ಚೆನ್ನಾಗಿತ್ತು. ಇದೇ ರೀತಿಯಾಗಿ ಹೊಸ ಗಿಡ ಬರೀ ನಾನು, ನಮ್ಮಮ್ಮ, ನಮ್ಮಪ್ಪ ಈ ಮೂವರು ಸೇರಿಕೊಂಡು ಬೆಳಗ್ಗೆ ಆರು ಗಂಟೆಗೆ ಹಿಡ್ದಿರೋದು, ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ಹತ್ತು ಮೂಟೆ ಕಾಯಿ ಬಿಡಿಸಿದ್ದೀವಿ. ಯಾಕಂದರೆ ಕೀಳಕ್ಕೆ ತುಂಬ ಚೆನ್ನಾಗಿರ್ತದೆ, ಹಾಗಾಗಿ ಹೊಸ ಗಿಡ ಅಲ್ವಾ, ಕೀಳಕ್ಕೆ ಬಲೆ ಚೆನ್ನಾಗಿರುತ್ತೆ. ಓಯ್ ಓಯ್ ಏನು ನನ್ನ ಸಾಲಾಗೆಲ್ಲ ಕೀಳ್ತಾ ಇದೆಯಾ? ನಂಗೆ ಕಾಯಿ ಬೇಡ, ಕಾಯಿ ಚೆನ್ನಾಗೈತೆ ಅದು ಪಟ್ಕೊ ಪಟ್ಕ ಅಂತ ಒಳ್ಳೆ ಹಾಲು ಕರ್ದಂಗೆ ಕರಿತಾ ಇದೆಯಾ ನೋಡು. ಎಲ್ಲ ನಿನ್ನಂಗಾಗ್ಬಿಟ್ಟವಲ್ಲಮ್ಮ ನೋಡು, ಒಂದೊಂದು ನೋಡಿ, ಇದಂತೂ ನಿನ್ನಂಗೆ ಐತೆ,
ತೂಕ ಚೆನ್ನಾಗಿ ಬರ್ತೈತಿ.
ತೂಕ ಚೆನ್ನಾಗಿ ಬರ್ತೈತೆ. ಇನ್ನೊಂದು ಫ್ರೆಂಡ್ಸ್, ಎಳೆಕಾಯಿಗಳೇನಾದ್ರು ಕಿತ್ತರೆ ತೂಕ ಬರೋದಿಲ್ಲ. ಈ ರೀತಿಯಾಗಿ ಬಲ್ತಿರಬೇಕು ಮತ್ತು ಸೈಜ್ ಬಂದಿರಬೇಕು ಕಾಯಿ. ಈ ರೀತಿಯಾಗಿ ಸೈಜ್ ಬಂದಿದ್ರೆ ತುಂಬ ಚೆನ್ನಾಗಿರ್ತದೆ. ಸೈಜ್ ಬಂದಿದ್ರೆ ಒಳ್ಳೆ ತೂಕ ಬರುತ್ತೆ. ಮಾಮನೆ ಆ ಥರ ಬಸ್ ಚಲ ಇಲ್ಲ, ಅದೆಷ್ಟು ನೂರ ಒಂದು ಕೆ ಜಿ ಬಂದೈತೆ. ಹ್ಞೂ
ಕುಕ್ಕಿ ಕುಕ್ಕಿ
ಕುಕ್ಕಿ ಕುಕ್ಕಿ ಕುಕ್ಕಿ. ಅಯ್ಯೋ ಹೋಗಮ್ಮ, ನಿನ್ನೆ ಮಾಡಿ ಮಾಡಿ ಸಾಕಾಯ್ತು, ನಾನು ಒಂದು ಸ್ವಲ್ಪ ಹೊತ್ತು ಮಾಡ್ತೀನಿ. ನಾನು ಬೇಸನ್ ಎಲ್ಲಿದ್ದೆ? ಅಲ್ಲೈತೆ. ಇವಾಗ ಈ ಸಾಲ ಕೇಳ್ಬೇಕು ನನ್ನ?
ಈ ಸಾಲ ಇಕ್ಕ ಅಲ್ಲ, ಈ ಸಾಲ ಇಕ್ಕ.
ಯಾವ ಸಾಲು
ಐದು ಸೋಲ್ ಇರೋದು ನಂದು ಸೋಲು.
ನಿಂದು? ಆ ಸಾಲ? ಮತ್ತೆ ಅಲ್ಲೋಗಿದ್ದೆ, ಕಾಯಲ್ಲಿ ಕಾಣಿಸ್ತೈತೆ, ಹೋಗ್ತಾ ಇರೋ ದೇಶಾಂತರ.
ಅಲ್ಲಿಂದ ಕಿತ್ಕೊಂಬ ಒಂದು ಕಾಯಿ ಬಿಡ್ದಿರ.
ಹ್ಞೂ ಎಲ್ಲ ಬೋಟ್ಸ್ ಹಾಕಿದ್ದೆ, ಇನ್ನೇನು ಕಿಳ್ಳಿ ನಾನು ಇಲ್ಲಿ? ಹಾಂ, ಒಂದೊಂದು ಐತೆ. ಆಗ ಈ ಗಿಡದಲ್ಲಿ ಎರಡೇ. ಹ್ಞೂ, ಇನ್ನೆಲ್ಲ ಬೋಟ್ಸ್ ಹಾಕಿದೀಯ. ಇರೋದು ಬರೋದೆಲ್ಲ ನೀನೇ ಜುಟ್ಟು ಜುಂಜ್ವಾರ ಎಲ್ಲ ಕಿ ಕಿತ್ತಾಕ್ರೆ ನಾನೇನು ಕೀಳಲಿ? ಸುಮಾರು ವರ್ಷಗಳಾಗಿತ್ತು ಫ್ರೆಂಡ್ಸ್ ನಾನು ಈ ಥರ ತೊಂಡೆಕಾಯಿನ ಕಿತ್ತು. ಸುಮಾರು ಒಂದು ಮೂರು ವರ್ಷಗಳಾಗಿತ್ತು ನಮ್ಮ ತೋಟದಲ್ಲಿ ತೊಂಡೆಕಾಯಿ ಬೆಳೆದು ನಾನು ತೊಂಡೆಕಾಯಿನ ಕಿತ್ತು. ಇವತ್ತು ಕೀಳ್ತಾ ಇದ್ದೀನಿ, ಇವತ್ತೇ ಫಸ್ಟ್ ಕೈ ಇಟ್ಟಿರೋದು. ಸುಮಾರು ಒಂದು ಮೂರು ನಾಲ್ಕು ವರ್ಷಗಳಿಗೆ ನೋಡ, ಅದ್ರಾಗ ಬರೀ ನಾಲ್ಕೇ ಕಾಯಿ ಬಿಟ್ಟಿದ್ಯಾ ನನ್ನ ಕೈನೆಲ್ಲ ಬೋಡ್ಸ್ಕೊಂಡು ಹೊರ್ಟೋಗಿದ್ಯಾ ಹೋಗತ್ತಾಗಿ. ನೋಡ, ಇದೊಂದು ಯಾಕೆ ಬಿಟ್ಟೆ, ಇದನ್ನು ಕಿತ್ಕೊಂಡ್ಬಿಡೋದಿತ್ತು.
ನೋಡಿ ಫ್ರೆಂಡ್ಸ್, ನೀವೇ ಕಣ್ಣಾರೆ ನೋಡಿ, ಎಲ್ಲ ಕಿತ್ತಿ ಗುಡ್ಸ್ ಗುಂಡಾಂತರ ಮಾಡಿ ಇದ್ರ ಕೀಳು ಕೀಳು ಅಂದ್ರೆ ನಾನು ಏನು ಕೀಳಿ ಇಲ್ಲಿ. ಓ ಅಲ್ಲಿ ನೋಡಿ, ಎಲ್ಲ ನುಣ್ಣಗೆ ಬೋಡ್ಸ್ಕೊಂಡು ಹೋಗ್ಬಿಟ್ಟಾಳ ನಮ್ಮಮ್ಮ. ಒಂದು ಕಾಯಿ ಕಾಣಿಸ್ತಾ ಇಲ್ಲ ಇಲ್ಲಿ. ಆಯ್ ಹ್ಞೂ ಇನ್ನೊಂದು ಕಾಯಿ ಕೀಳಕ್ಕೆ ಚೆನ್ನಾಗೈತೆ, ಅದಕ್ಕೆ ಕೀಳ್ಬೇಕು ಕೀಳ್ಬೇಕು ಅನ್ಸುತ್ತೆ. ಈ ಕಡೆ ನಾನು ಬಾ, ಇನ್ಮೇಲೆ ಮಾಡ್ತೀನಿ ನಿಂಗೆ. ನೋಡಿ, ಅವಾಗೆ ನನ್ನ ಕೈ ಬಂಕ ಕಟ್ತಾ ಇದೆ. ಅಂದರೆ ತೊಂಡೆಕಾಯಿ ಹಾಲಿದು. ಕೈಗಳಲ್ಲಿ ಕರ್ರೆ ಮೂರು ದಿನ ನಾಲ್ಕು ದಿನ ಆದರೂ ಹೋಗಲ್ಲ. ಆದರೆ ಸ್ಟಿಲ್ನಾರು ಎತ್ಕೊಂಡೋದ್ರೆ, ಸ್ಟಿಲ್ನಾರಲ್ಲಿ ಉಜ್ಜಿದ್ರೆ ಖಂಡಿತ ಹೋಗುತ್ತೆ. ನನ್ನ ಬೇಸನ್ ಮುಂದೆ ನಿನ್ನ ಬೇಸನ್ ಮಾತ್ರ ಇಕ್ಬೇಕು, ನನ್ನ ಬೇಸನ್ ಇಕ್ಕಲ್ಲ.
ಕೊತ್ಮೀರಿ ಬೀಜ ಉಣಕ್ ಬರ್ತೀಯಾ?
ಹಾಂ,
ಮೊನ್ನೆ ಉಣಿರೋದು ಮೊಳಕೆ ಬಂದೈತೆ.
ಕೊತ್ತಂಬರಿ ಬೀಜ ಉಣಕ್ಕೆ ಬರ್ತೀಯಾ? ನಾನು ಹಿಂಗೆ ಕಣ್ಗೆ ಹೆಂಗೆ ಕಾಣಿಸ್ತಾ ಇದ್ದೀನಿ? ಜೋಕರ್ ಥರ ಕಾಣಿಸ್ತಾ ಇದ್ದೀನ? ನೀನು ಸಾರು ಪಾಡಕ್ಕೆ ನೀನು ಉಣ್ಕ, ನನಗೆ ಯಾಕೆ ಹೇಳ್ತೀಯಾ? ಓಹೋ, ನೀನು ಸಾರುಗಳು ನೀನು ಉಣ್ಕೊತೀಯಮ್ಮ ಕೊತ್ತಂಬರಿ ಬೀಜ, ಅದರಿಂದ ನನಗೇನಿದೆ ಲಾಭ?
ಕಳ್ಸಿ ಉಳಿತಾಯ ಮಾಡಲ್ಲ.
ಏ ನಾನು ಉಳಿತಾಯ ನಂದೇ ಉಳಿತಾಯ ಮಾಡ್ತೀಯಾ? ಓಹೋ, ನೀನು ಉಳಿತಾಯ ಮಾಡಿ ನನ್ನ ಬಿಲ್ಡಿಂಗ್ ಕಟ್ಟಾದ್ರಾಗ ಅಷ್ಟಾಗೈತೆ ಬಿಡು. ಏನಮ್ಮ,
ಹ್ಞೂ.
ನೀನು ಉಳಿತಾಯ ಮಾಡಿ ನನ್ನ ಬಿಲ್ಡಿಂಗ್ ಕಟ್ಟೋದಾಗ ಅಷ್ಟಾಗೈತಿ. ಈ ರೀತಿಯಾಗಿ ನಾವು ಒಂದು ಕಾಮಿಡಿ ಮಾತುಗಳನ್ನ ಮಾತಾಡಿಕೊಂಡು ತೋಟದಲ್ಲಿ ಕೆಲಸ ಮಾಡ್ಕೊತೀವಿ. ನಾನು ನಮ್ಮಮ್ಮ ಇಬ್ಬರೂ ಕೂಡ ಇದೇ ರೀತಿಯಾಗಿ ಏನಾನ ಒಂದು ತರಲೆ ಮಾತು ಇದ್ದೇ ಇರುತ್ತೆ, ಇದೇ ಥರ ಮಾಡ್ತಾ ಇರ್ತೀವಿ. ಓಕೆ, ಇನ್ನು ತೊಂಡೆಕಾಯಿ ಬಿಡಿಸ್ಬೇಕು, ಇನ್ನೊಂದು ಐದು ಸಾಲಿದೆ, ಅದನ್ನು ಬಿಡಿಸ್ಬಿಟ್ಟು ಮತ್ತೆ ಮುಂದಿನ ಒಂದು ಕೆಲಸ ನಾವು ನೋಡಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಅಂದರೆ ನನ್ನ ವಿಡಿಯೋ ಅಂದರೆ ಜಾಸ್ತಿ ನಾನು ಮಾಡೋಕೆ ಹೋಗೋದಿಲ್ಲ, ಒಬ್ರೊಬ್ರು ಮಾಡ್ತಾರೆ ಇಪ್ಪತ್ತು ನಿಮಿಷ, ಇಪ್ಪತ್ತೈದು ನಿಮಿಷ, ಮೂವತ್ತು ನಿಮಿಷ ಆ ರೀತಿಯಾಗಿ ಏನಾದರೂ ನಾವು ಮಾಡಿದ್ರೆ ನಿಮಗೆ ನೋಡೋದಕ್ಕೆ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಒಂದು ಹತ್ತು ಹನ್ನೊಂದು ನಿಮಿಷ ಮಾಡ್ಕೊತೀವಿ, ನಿಮಗೂ ಕೂಡ ಬೋರ್ ಆಗಬಾರ್ದು, ಯಾವುದೇ ರೀತಿಯಾಗಿ ಬೇಜಾರಾಗಬಾರ್ದು, ಶಾರ್ಟಾಗಿ ಶಾರ್ಟ್ ಕಟ್ಟಾಗಿರಲಿ ಅಂತ ನಾನು ನಾನು ಆ ಥರ ಮಾಡ್ತೀನಿ. ಓಕೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಈ ರೀತಿಯಾಗಿ ಒಂದು ವಿಡಿಯೋಗಳು ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರದ ನೂರಕ್ಕಿಂತ ಹೆಚ್ಚು ವಿಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಕಾಯ್ತೀರಿ. Take care, bye friends.